ನಮಸ್ಕಾರ, ನಾನು ಡಾಕ್ಟರ್ ವರ್ಷ ಗಾಯತೊಂಡೆ, ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ, ಬೀದರ್ ಉತ್ತರ. ಆಹಾರ ಧಾನ್ಯಗಳಲ್ಲಿ ಕಲಬೆರಕೆ ಇವತ್ತಿನ ದಿನಗಳಲ್ಲಿ ಒಂದು ಸರ್ವೇ ಸಾಮಾನ್ಯವಾಗಿದ್ದು, ಅದರಲ್ಲೂ ಬೇಳೆಕಾಳುಗಳಲ್ಲಿ ಹಾಗೂ ಎಣ್ಣೆಕಾಳುಗಳಲ್ಲಿ ನಾವು ಜಾಸ್ತಿಯಾಗಿ ಕಾಣ್ಬೋದು. ಇತ್ತೀಚಿನ ದಿನಗಳಲ್ಲಿ ನೋಡಬೇಕಾದ್ರೆ ನಮ್ಮ ಒಂದು ತೊಗರಿ ಬೆಳೆಯಲ್ಲಿ ಬೆಲೆ ಅಥವಾ ಬೇಳೆ ಅಂತ ಏನು ಕರಿತೀರಿ, ಅದರಲ್ಲಿ ಕೇಸರಿ ಬೇಳೆಯನ್ನು ಮಿಶ್ರಣ ಮಾಡಿ ಮಾರಾಟ ಮಾಡ್ತಾ ಇರೋದು ತುಂಬ ಒಂದು ಆತಂಕಕಾರಿ ಸಂಗತಿ. ಇದರಲ್ಲಿ ಎರಡು ಅಂಶಗಳನ್ನು ನೀವು ನೋಡ್ಬೋದು. ಒಂದು ಲೆಥೈರಿಸಮ್, ಕೇಸರಿ ಬೇಳೆ ಅಥವಾ ನೀವೇನು ನಾಟಿ ಬೇಳೆ ಅಂತ ಕರಿತೀರಿ, ಇದು ಮಹಾರಾಷ್ಟ್ರ ಮತ್ತು ಒಂದು ಉತ್ತರ ಭಾರತದ ಗುಡ್ಡಗಾಡು ಪ್ರಾಂತ್ಯದಲ್ಲಿ ಬೆಳೆಯುವ ಒಂದು ಸಾಮಾನ್ಯ ಬೇಳೆ ಅಥವಾ ಒಂದು ಬೆಳೆಯಾಗಿದ್ದು, ಇದರಿಂದ ನೀವು ಮಿಶ್ರಣ ಮಾಡೋದ್ರಿಂದ ಲೆಥೈರಿಸಮ್ ಅನ್ನೋ ಒಂದು ಅಂಶದಿಂದ ನಮ್ಮ ನರ ದೌರ್ಬಲ್ಯವನ್ನ ಕಾಣ್ಬೋದು. ಇದರ ಜೊತೆ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಇದರಲ್ಲಿ ಹಳದಿ ಬಣ್ಣ ಅಂದ್ರೆ ಏನ್ ಮಾಡ್ತಾರೆ, ತೊಗರಿ ಬೇಳೆಯಲ್ಲಿ ಈ ಒಂದು ಕೇಸರಿ ಬೇಳೆಯನ್ನ ಮಿಕ್ಸ್ ಮಾಡಲಿಕ್ಕೆ ಟೆಟ್ರಸಿನ್ ಅನ್ನೋ ಒಂದು ಕೆಮಿಕಲ್ ಅನ್ನ ಯೂಸ್ ಮಾಡೋದ್ರಿಂದ ಈ ಹಳದಿ ಬಣ್ಣದಿಂದ ಕ್ಯಾನ್ಸರ್ ಕಾರಕ ಅಂಶಗಳು ಕೂಡ ಪತ್ತೆಯಾಗಿವೆ.
ಮೇಡಮ್, ಈ ತೊಗರಿ ಬೇಳೆಯಲ್ಲಿ ಎಷ್ಟು ತರಹದ ತೊಗರಿ ಬೇಳೆಗಳಿದೆ ಮೇಡಮ್?
ತೊಗರಿ ಬೇಳೆ ಅಂದ್ರೆ ಅದರಲ್ಲೇನು ಬೇರೆ ಬೇರೆ ವೆರೈಟಿಗಳನ್ನ ಕಾಣ್ಬೋದು ಸರ್. ಅದನ್ನ ಬಿಟ್ಟು ನಿಮ್ಮ ಒಂದು ಲಾಂಗ್ ಡ್ಯೂರೇಷನ್ ಅಥವಾ ಶಾರ್ಟ್ ಡ್ಯೂರೇಷನ್ ಆ ಥರ ನೀವು ಬೆಳೆಯನ್ನ ಕಾಣ್ಬೋದು. ಸಾಕಷ್ಟು ವೆರೈಟಿಗಳು ಹೈಬ್ರಿಡ್ ಅನ್ನ ಒಂದು ಭಾರತ ಸರ್ಕಾರ ಅಥವಾ ಕರ್ನಾಟಕ ಸರ್ಕಾರದಿಂದ ಕೂಡ ರಿಲೀಸ್ ಆಗಿದೆ.
ಮತ್ತೆ ನೀವು ಕಂಟಿನ್ಯೂ ಮಾಡ್ರಿ.
ಈ ಒಂದು ಕೇಸರಿ ಬೇಳೆಯ ಲೆಥೈಸಮ್ ಅನ್ನ ಕಡಿಮೆ ಮಾಡೋಕ್ಕೋಸ್ಕರ ಭಾರತ ಸರ್ಕಾರ ಪೂಸಾ 24, ಪೂಸಾ 24 ಅನ್ನೋ ಒಂದು ವೆರೈಟಿ, ಇದರಲ್ಲಿ ಲೋ ಲೆಥರಿಸಮ್ ಅಥವಾ ನ್ಯೂರೋಟಾಕ್ಸಿಸಿಟಿಯನ್ನ ನೀವು ಕಾಣ್ಬೋದು. ಆದರೂ ಕೂಡ ಗುಡ್ಡಗಾಡು ಪ್ರದೇಶಗಳಲ್ಲಿ ಈ ಒಂದು ವೆರೈಟಿಯನ್ನ ಸಾಮಾನ್ಯವಾಗಿ ಯೂಸ್ ಮಾಡದೆ ಅಲ್ಲಿಯ ಒಂದು ಲೋಕಲ್ ಆಗಿರುವ ತಳಿಗಳನ್ನೇ ಯೂಸ್ ಮಾಡೋದ್ರಿಂದ ಜನರಲ್ ಅಂದ್ರೆ ಸಾಮಾನ್ಯವಾಗಿ ನಾವು ಇದನ್ನ ಕಾಣ್ಬೋದು. ಅಗ್ಗದ ಬೆಳೆಗಳಿಗೆ ಮರಳಾಗದೆ ಯಾವಾಗಲೂ ನೀವು ಮಾರ್ಕೆಟಲ್ಲಿ ಬೇಳೆಗಳನ್ನು ಖರೀದಿಸಬೇಕಾದ್ರೆ ಅದರ ಒಂದು ಕ್ವಾಲಿಟಿಯನ್ನು ಚೆಕ್ ಮಾಡಬೇಕು. ನಿಮಗೆ ಒಂದು ಪರಿಚಯವಿರುವ ಶಾಪ್ಗಳಲ್ಲಿ ಅಥವಾ ಔಟ್ಲೆಟ್ಗಳಲ್ಲೇ ನೀವು ಬೇಳೆಗಳನ್ನು ಖರೀದಿಸಬೇಕು. ಇನ್ನೊಂದೇನೆಂದರೆ, ರೋಡ್ ಸೈಡ್ ಅಥವಾ ರಸ್ತೆಯ ಬದಿಯಲ್ಲಿ ನಿಮಗೆ ಕಡಿಮೆ ಒಂದು ಬೆಲೆಯಲ್ಲಿ ಫುಡ್ ಐಟಮ್ಸ್ ಅಥವಾ ಒಂದು ಊಟವನ್ನು ಸಿಗ್ತಾ ಇರ್ತವೆ. ಅಂತಹ ಸಂದರ್ಭದಲ್ಲಿ ನೀವು ಅದಕ್ಕೆ ಮೊರೆ ಹೋಗದೆ ಸಾಕಷ್ಟು ಪ್ರಮಾಣದಲ್ಲಿ ಮನೆಯಲ್ಲೇ ಒಂದು ತಯಾರು ಮಾಡಿರುವ ಫುಡ್ಡನ್ನು ತೆಗೆದುಕೊಳ್ಳೋದು ಸೂಕ್ತ. ಇದರ ಜೊತೆ ಜೊತೆಗೆ ನಮ್ಮ ಸರ್ಕಾರವೂ ಕೂಡ ಗಮನ ಹರಿಸಿ ಸಾಕಷ್ಟು ಒಂದು ಆಹಾರ ಪದಾರ್ಥಗಳನ್ನು ಬ್ಯಾನ್ ಮಾಡ್ತಾ ಇದೆ. ಮೊನ್ನೆ ಮೊನ್ನೆ ನ್ಯೂಸ್ನಲ್ಲಿ ನೋಡ್ದಂಗೆ ಬಟಾಣಿ ಕಾಳು ಕಲರ್ ಹಾಕಿದ ಒಂದು ಫ್ರೈಡ್ ಬಟಾಣಿ ಕಾಳುಗಳನ್ನ ಬೆಂಗಳೂರಲ್ಲಿ ಪತ್ತೆ ಹಚ್ಚಿದ್ರು. ಅದರ ಜೊತೆ ಜೊತೆಗೆ ನಾವೇನು ಡೈಲಿ ಗ್ರೀನ್ ಪೀಸ್ ಅನ್ನ ತಿಂತಾ ಇರ್ತೀವಿ, ಅದರಲ್ಲಿ ಕೂಡ ಈ ಒಂದು ಗ್ರೀನ್ ಡೈ ಅನ್ನ ಹಾಕಿ, ಅದರ ಜೊತೆ ಜೊತೆಗೆ ಕಾಟನ್ ಕ್ಯಾಂಡಿಯನ್ನ ಕೂಡ ಬ್ಯಾನ್ ಮಾಡಿದೆ. ಹೀಗೆ ಸಾಕಷ್ಟು ಆಹಾರ ಪದಾರ್ಥಗಳ ಮೇಲೆ ಗವರ್ಮೆಂಟ್ ಕೂಡ ಒಂದು ಕ್ರಮವನ್ನ ವಹಿಸ್ತಾ ಇದೆ.
ಮೇಡಮ್, ಇತ್ತೀಚೆಗೆ ಏನು ಕಲ್ಲಂಗಡಿ ಜಾಸ್ತಿ ರೈತರು ಬೆಳೆಸ್ತಾ ಇದ್ದಾರೆ, ಅದರಲ್ಲಿ ಕಲರ್ ಮಿಕ್ಸ್ ಮಾಡ್ತಾ ಇದ್ದಾರೆ ಎಂಬುದನ್ನು ಕೇಳಿ ಬರ್ತಾ ಇದೆ ಮೇಡಮ್. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಈ ತರ ಏನಿಲ್ಲ. ಸಾಮಾನ್ಯ ರೈತರೇನಿದ್ದಾರೆ ಅವರಿಗೆ ಒಂದು ಫಾಯ್ದೆ ಮಾಡೋಕ್ಕಿಂತ ಜನರಿಗೆ ಒಂದು ರೈತರು ಈ ತರದ ಒಂದು ಯಾವುದೇ ಅನಿತಕಾರಿ ಇದನ್ನ ಮಾಡೋದಿಲ್ಲ ಸರ್. ಯಾಕಂದ್ರೆ ಅವರಿಗೆ ಫಾಯ್ದೆ ಮಾಡೋದು ಅವ್ರದ್ದೇನು ಉದ್ದೇಶ ಆಗಿರೋದಿಲ್ಲ. ಇತ್ತೀಚೆಗೆ ನಾವು ಪ್ರೈಸ್ ಡ್ರಾಪ್ ಅಂದ್ರೆ ಒಂದು ಬೆಲೆಯ ಇಳುವರಿಕೆಯನ್ನ ಕಾಣ್ತಾ ಇದ್ದೇವೆ. ಆ ತರ ಏನೂ ಇಲ್ಲ. ಇದು ಏನಿದ್ರೂ ದಲ್ಲಾಳಿಗಳ ಒಂದು ಕೆಲಸವಾಗಿದ್ದು, ಕಮರ್ಷಿಯಲ್ ಔಟ್ಲೆಟ್ಗಳಲ್ಲಿ ನೀವು ಇಂತಹ ಒಂದು ಅಹಿತಕಾರಿ ಘಟನೆಗಳನ್ನ ನೋಡ್ಬೋದು. ಇದನ್ನ ಕೂಡ ನೀವು ಪತ್ತೆ ಹಚ್ಚಬೇಕಾದ್ರೆ ಏನಿಲ್ಲ, ಒಂದು ಕಾಟನ್ ಸ್ವಾಬ್ ಅಥವಾ ಕಾಟನ್ ಬಾಲ್ ಅನ್ನ ತೆಗೆದುಕೊಂಡು ಆ ಕಲ್ಲಂಗಡಿ ಮೇಲೆ ಸ್ವಲ್ಪ ಹೊತ್ತು ಇಟ್ರೆ, ಆ ಕೆಂಪು ಕಲರ್ ಏನಾದ್ರೂ ನಿಮ್ಮ ಕಾಟನ್ ಬಾಲ್ ಮೇಲೆ ಜಾಸ್ತಿ ಹೊತ್ತು ಇದೆ ಅಂದ್ರೆ ಅದರಲ್ಲಿ ಡೈ ಅನ್ನ ಇನ್ಸರ್ಟ್ ಮಾಡಿದ್ದಾರೆ ಅಂತ. ಈ ತರ ಮಾಡೋದ್ರಿಂದ ಕಲ್ಲಂಗಡಿ ಹಣ್ಣನ್ನ ಜಾಸ್ತಿ ದಿನ ಇಡ್ಲಿಕ್ಕೆ, ಶೇಖರಣೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಇದರ ಜೊತೆ ಜೊತೆಗೆ ನೀವು ನಮ್ಮ ಏನು ತೊಗರಿ ಬೇಳೆಯಲ್ಲಿ ಮಿಶ್ರಣವನ್ನ ಅಥವಾ ಕಲಬೆರಕೆಯನ್ನ ಕಂಡು ಹಿಡಿಬೇಕಾದ್ರೆ, ಈ ಒಂದು ನೀವೇನು ಒಂದು 100 ಗ್ರಾಮ್ ಅಥವಾ 50 ಗ್ರಾಮ್ ಒಂದು ಬೇಳೆಯನ್ನ ತೆಗೆದುಕೊಂಡು ಅದನ್ನ ನೀರಿನಲ್ಲಿ ಸ್ವಲ್ಪ 7ರಿಂದ 8 ಗಂಟೆಗಳ ಕಾಲ ಶೇಖರಣೆ ಮಾಡಿಟ್ರೆ ಹಳದಿ ಬಣ್ಣವು ಮೇಲ್ ತೇಲ್ತಾ ಇರುತ್ತೆ. ಅಂದ್ರೆ ಪೂರ್ತಿ ನಿಮ್ಮ ನೀರು ಹಳದಿ ಬಣ್ಣಕ್ಕೆ ತಿರುಗಿರ್ತದೆ. ಇಲ್ಲಾಂದ್ರೆ ನೀವು ಹೈಡ್ರೋಕ್ಲೋರಿಕ್ ಆಸಿಡ್ ಅನ್ನ ಹಾಕಿ ಕೂಡ ಇದರ ಬಗ್ಗೆ ತಿಳ್ಕೊಬಹುದು.